ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು. ನನ್ನ ಜೀವಕ್ಕಿಂತ ನೀನೇ ನನ್ನ ಸ್ವಂತ, ಇರುವಾಗ ನಾನು ಚಿಂತೆಯೇನು? ನಿನ್ನ ಎಲ್ಲ ನೋವನ್ನು ಕೊಡುಗೆ ನೀಡು ನನಗಿನ್ನು, ನನ್ನ ಎಲ್ಲ ಖುಷಿಯನ್ನು ಕೊಡುವೆ ನಿನ್ನ ವಶಕ್ಕಿನ್ನು. ಮಳೆಯ ಹನಿ ಉರುಳೋ ದನಿ ತರುವೆ, ನಗಬಾರದೆ ನಗಬಾರದೆ ನನ್ನೊಲವೇ. ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು. ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಸ್ವರ್ಗಾನ ತಂದು ಕೊಡಲೇನು ಇಂದು. ಏನಾಗಲಿ ನನ್ನ ಸಂಗಾತಿನಿ, ನಿನ್ನ ಈ ಕಣ್ಣಲ್ಲಿ ಇದೇ ಕೊನೆಯ ಹನಿ. ಎದೆಯ ಗೂಡಿನಲ್ಲಿ ಪುಟ್ಟ ಗುಬ್ಬಿಯಂತೆ ನಿನ್ನ ಬೆಚ್ಚನೆಯ ಪ್ರೀತಿ ಕೊಟ್ಟು ಬಚ್ಚಿ ಇಡುವೆ ನೀ ಚಿನ್ನ. ಇತಿಹಾಸದ ಪುಟ ಕಾಣದ ಒಲುಮೆ ನೀಡುವೆ, ಮಳೆಯ ಹನಿ ಉರುಳೋ ಹನಿ ತರುವೆ. ನಗಬಾರದೆ ನಗಬಾರದೆ ನನ್ನೊಲವೇ. ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು. ಕಂಡಿಲ್ಲ ಯಾರು ಆ ದೇವರನ್ನು, ಇರಬಹುದು ಏನೋ ನಿನ್ನಂತೆ ಅವನು. ಗೆಳೆಯ ಎಂದರೆ ಅದಕ್ಕೂ ಹತ್ತಿರ, ಇನಿಯ ಎಂದರೆ ಅದಕ್ಕೂ ಎತ್ತರ. ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು, ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು. ಯುಗದಾಚೆಗೂ ಜಗದಾಚೆಗೂ ಜೊತೆಗೆ ಸಾಗುವೆ, ಕಡಲೆಲ್ಲವ ಅಲೆ ಸುತ್ತುವ ತರುವೆ. ನಿನ್ನ ಸೇರುವೆ ನಿನ್ನ ಸೇರುವೆ ನನ್ನೊಲವೇ. ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು. ನನ್ನ ಜೀವಕ್ಕಿಂತ ನೀನೇ ನನ್ನ ಸ್ವಂತ, ಇರುವಾಗ ನಾನು ಚಿಂತೆಯೇನು? ನಿನ್ನ ಎಲ್ಲ ನೋವನ್ನು ಕೊಡುಗೆ ನೀಡು ನನಗಿನ್ನು, ನನ್ನ ಎಲ್ಲ ಖುಷಿಯನ್ನು ಕೊಡುವೆ ನಿನ್ನ ವಶಕ್ಕಿನ್ನು. ಮಳೆಯ ಹನಿ ಉರುಳೋ ಹನಿ ತರುವೆ, ನಗಬಾರದೆ ನಗಬಾರದೆ ನನ್ನೊಲವೇ.
ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು. Thank you so much. ಯಾರೆಲ್ಲ ಸಾಂಗ್ ಕೇಳ್ತಾರೆ, ಯಾರೆಲ್ಲ ನೋಡ್ತಿದ್ದೀರಾ, ಇದು ಮೂವೀಸ್ ಬಂದು ಸಂಜು ಮತ್ತು ಗೀತೆ ಎಲ್ಲರೂ ನೋಡಿದ್ದೀರಾ, 100ಕ್ಕೆ 99%. ಇದು ಹಾಡಿದಂಥ ಗಾಯಕರು ಸೋನು ನಿಗಮು, ಗಾಯಕಿಯರು ಶ್ರೇಯಾ ಘೋಷಾಲು, ಎಲ್ಲರೂ ಗೊತ್ತಿರುತ್ತದೆ. ಓಕೆನಾ? ಈಗೆಲ್ಲ ತುಂಬ ಚೆನ್ನಾಗಿ ಹಾಡಿದ್ದಾರೆ ಅಂತ. ಇನ್ನೊಂದು ಏನಪ್ಪ ವಿಚಾರ ಅಂದರೆ, ಈ ಮೂವೀಸು ಎಷ್ಟು ಕಷ್ಟದ ಅಂತಂದರೆ ಫುಲ್ ಲವ್ ಸ್ಟೋರಿ. ಆದರೆ ಏನಪ್ಪ ಅಂದರೆ, ಈ ಮೂವಿಲಿ ಇಬ್ಬರು ಸಾಯ್ತಾರೆ, ಯಾರೂ ಬದುಕೋಲ್ಲ. ಓಕೆನಾ? ಇದೇ ನೋಡಿ ಪ್ರೇಮ ಹುಟ್ಟೋದು ಅಂತ ನಾನು ಹೇಳ್ತೀನಿ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡಿಕೊಂಡು ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ.